ವೀಕ್ಷಕರೇ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Positive Kannada YouTube channel. ನಾನು ನಿಮ್ಮ ಡಾಕ್ಟರ್ ನಟರಾಜ ಆರ್ ಮಧೂಡಿ. ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಿಸಿದ ಲೇಟೆಸ್ಟ್ ಮಾಹಿತಿ, ಕನ್ನಡ ವ್ಯಾಕರಣ ಹಾಗೂ ಮೋಟಿವೇಶನಲ್ ವಿಡಿಯೋಗಳಿಗಾಗಿ Positive Kannada YouTube ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಕೆಳಗಿನ ಡಿಸ್ಕ್ರಿಪ್ಷನ್ನಲ್ಲಿ ನನ್ನ ಚಾನಲ್ನ ವಾಟ್ಸಪ್ ಗ್ರೂಪ್ನ ಲಿಂಕ್ ನೀಡಲಾಗಿದ್ದು, ಆಸಕ್ತರು ನೀವು ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆದಲ್ಲಿ ಮುಂದಿನ ಎಲ್ಲ ಮಾಹಿತಿಗಳು ನಿಮಗೆ ನೇರವಾಗಿ ಲಭ್ಯ ಆಗುತ್ತವೆ. ಇಂದಿನ ವಿಡಿಯೋದಲ್ಲಿ ನಾಮಪದ ವರ್ಗಗಳಲ್ಲಿ ಸಹಜ ನಾಮ ಪ್ರಕೃತಿಗಳಲ್ಲಿ ಒಂದಾದ ಸರ್ವನಾಮಗಳ ಬಗ್ಗೆ ಪರಿಚಯವನ್ನು ಮಾಡಿಕೊಳ್ಳೋಣ. ನಾಮಪದ ವರ್ಗಗಳಲ್ಲಿ ಸಹಜ ನಾಮ ಪ್ರಕೃತಿಗಳಲ್ಲಿ ಹಲವಾರು ಬರುತ್ತೆ. ವಸ್ತುವಾಚಕ, ಗುಣವಾಚಕ, ಸಂಖ್ಯಾವಾಚಕ, ಸಂಖ್ಯೇಯವಾಚಕ, ಭಾವನಾಮ, ಪರಿಮಾಣವಾಚಕ, ಪ್ರಕಾರವಾಚಕ, ದಿಗ್ವಾಚಕ ಹಾಗೆ ಸರ್ವನಾಮ. ಈ ಎಲ್ಲ ಮಾಹಿತಿಯನ್ನು ಒಳಗೊಂಡಂತಹ ಮತ್ತೊಂದು ವಿಡಿಯೋವನ್ನು ಸಹ ನಾನು ಬಿಡುಗಡೆ ಮಾಡಲಿದ್ದು, ನೀವು ಆ ವಿಡಿಯೋವನ್ನು ಸಹ ವೀಕ್ಷಿಸಿ. ಇಂದಿನ ವಿಡಿಯೋದಲ್ಲಿ ಸರ್ವನಾಮಗಳ ಪರಿಚಯವನ್ನು ಮಾಡಿಕೊಳ್ಳೋಣ. ಸರ್ವನಾಮ ಅಂತ ಹೇಳಿದ್ರೆ ನಾಮಪದಗಳ ಬದಲಿಗೆ ಬಳಸುವ ಶಬ್ದಗಳನ್ನು ಸರ್ವನಾಮಗಳು ಅಂತ ಹೇಳಿ ಕರೆಯಲಾಗುತ್ತೆ. ನಾಮಪದಗಳನ್ನು ಮೇಲಿಂದ ಮೇಲೆ ಬಳಸ್ತಾ ಹೋದಾಗ ಉಂಟಾಗುವಂತಹ ಬೇಸರವನ್ನು, ಏಕತಾನತೆಯನ್ನು ಹೋಗಲಾಡಿಸೋದಕ್ಕೆ ಈ ಸರ್ವನಾಮಗಳನ್ನು ಬಳಸಲಾಗತ್ತೆ. ಈ ಸರ್ವನಾಮಗಳಲ್ಲಿ ಮೂರು ಪ್ರಕಾರಗಳಿದೆ. ಪುರುಷಾರ್ಥಕ ಸರ್ವನಾಮಗಳು, ಪ್ರಶ್ನಾರ್ಥಕ ಸರ್ವನಾಮಗಳು ಹಾಗೆ ಆತ್ಮಾರ್ಥಕ ಸರ್ವನಾಮಗಳು. ಈಗ ಪ್ರತಿಯೊಂದರ ವಿವರಣೆಯನ್ನು ಗಮನಿಸೋಣ. ಮೊದಲನೇದು ಪುರುಷಾರ್ಥಕ ಸರ್ವನಾಮಗಳು. ಈ ಪುರುಷಾರ್ಥಕ ಸರ್ವನಾಮಗಳಲ್ಲೇ ಮತ್ತೆ ಮೂರು ವಿಧ ಇದೆ. ಪ್ರಥಮ ಪುರುಷ, ಮಧ್ಯಮ ಪುರುಷ ಹಾಗೆ ಉತ್ತಮ ಪುರುಷ ಅಂತ ಹೇಳಿ. ಇಲ್ಲಿ ಪ್ರತಿಯೊಂದರ ಮಾಹಿತಿಯನ್ನ ನಾವು ಗಮನಿಸೋಣ. ಪ್ರತಿಯೊಂದರ ಮಾಹಿತಿಯನ್ನು ಸಹ ನಾವು ವಿವರವಾಗಿ ಈ ಚಾರ್ಟ್ ಮೂಲಕ ತಿಳಿಯೋಣ. ಈ ಒಂದು ಚಾರ್ಟ್ಗೆ ಸಂಬಂಧಪಟ್ಟ ಹಾಗೆ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಹಲವಾರು ಪ್ರಶ್ನೆಗಳನ್ನು ಕೇಳ್ತಾರೆ. ಹಾಗಾಗಿ ನೀವು ಇದನ್ನ ವಿವರವಾಗಿ ಗಮನಿಸಿ. ಇದರಲ್ಲಿ ಪುರುಷ, ಲಿಂಗ, ವಚನ, ವಚನದಲ್ಲೇ ಏಕವಚನ ಹಾಗೆ ಬಹುವಚನ.
ಪ್ರಥಮ ಪುರುಷ ಪುಲ್ಲಿಂಗ ಏಕವಚನ ಅವನು, ಹಾಗೆ ಪ್ರಥಮ ಪುರುಷ ಪುಲ್ಲಿಂಗ ಬಹುವಚನ ಅವರು. ಪ್ರಥಮ ಪುರುಷ ಸ್ತ್ರೀಲಿಂಗ ಏಕವಚನ ಅವಳು, ಪ್ರಥಮ ಪುರುಷ ಸ್ತ್ರೀಲಿಂಗ ಬಹುವಚನ ಅವರು ಆಗತ್ತೆ. ಇಲ್ಲ ಅವಳು ಹಾಗೆ ಅವನು, ಈ ಎರಡಕ್ಕೂ ಸಹ ಬಹುವಚನದಲ್ಲಿ ವ್ಯತ್ಯಾಸ ಆಗೋದಿಲ್ಲ, ಅವರು ಅಂತಾನೆ ಬರುತ್ತೆ. ಹಾಗೆ ಪ್ರಥಮ ಪುರುಷ ನಪುಂಸಕಲಿಂಗ ಏಕವಚನ ಅದು, ಬಹುವಚನ ಅವು ಆಗುತ್ತೆ. ಇನ್ನು ಮಧ್ಯಮ ಪುರುಷ, ಮಧ್ಯಮ ಮತ್ತೆ ಉತ್ತಮ ಪುರುಷಕ್ಕೆ ಲಿಂಗ ಬರೋದಿಲ್ಲ, ವಚನ ಮಾತ್ರ ಬರುತ್ತೆ. ಮಧ್ಯಮ ಪುರುಷ ಏಕವಚನ ನೀನು, ಬಹುವಚನ ನೀವು. ಹಾಗೆ ಉತ್ತಮ ಪುರುಷ ಏಕವಚನ ನಾನು, ಬಹುವಚನ ನಾವು. ಇದಿಷ್ಟು ಸಹ ಪುರುಷಾರ್ಥಕ ಸರ್ವನಾಮಗಳಿಗೆ ಸಂಬಂಧಿಸಿದಂತೆ. ಸಾಕಷ್ಟು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಇದರಲ್ಲಿ ಯಾವುದಾದ್ರೂ ಒಂದು ಪದವನ್ನ ಕೇಳ್ತಾರೆ. ಉದಾಹರಣೆ ಅವಳು, ಇದು ಡ್ಯಾಶ್ ಅಂತ ಹೇಳಿ, ಇದು ಪ್ರಥಮ ಪುರುಷ ಏಕವಚನ, ಅದು ಪ್ರಥಮ ಪುರುಷ ಸ್ತ್ರೀಲಿಂಗ ಏಕವಚನ, ಮಧ್ಯಮ ಪುರುಷ ಏಕವಚನ, ಉತ್ತಮ ಪುರುಷ ಬಹುವಚನ, ಹೀಗೆ ಆಪ್ಷನ್ ಅನ್ನ ಕೊಟ್ಟಿರ್ತಾರೆ. ನಾವು ಈ ಚಾರ್ಟನ್ನ ಮನಸ್ಸಿನಲ್ಲಿ ಇಟ್ಕೊಂಡಿದ್ರೆ, ನೆನಪಿನಲ್ಲಿ ಇಟ್ಕೊಂಡಿದ್ರೆ ಯಾವುದೇ ಪ್ರಶ್ನೆಗೆ ಸುಲಭವಾಗಿ ಉತ್ತರವನ್ನ ಕೊಡಬಹುದು. ನಂತರ ಎರಡನೇ ವಿಭಾಗ ಪ್ರಶ್ನಾರ್ಥಕ ಸರ್ವನಾಮಗಳು. ಹೆಸರೇ ಹೇಳುತ್ತೆ, ಪ್ರಶ್ನೆಗೆ ಸಂಬಂಧಿಸಿದ ಶಬ್ದಗಳು ಏನು, ಏಕೆ, ಹೇಗೆ, ಎಷ್ಟು, ಎಲ್ಲಿ, ಯಾವಾಗ, ಈ ಮೊದಲಾದವುಗಳನ್ನು ಪ್ರಶ್ನಾರ್ಥಕ ಸರ್ವನಾಮಗಳು ಎಂದು ಕರೆಯಲಾಗುತ್ತೆ. ಇನ್ನು ಮೂರನೇದು ಆತ್ಮಾರ್ಥಕ ಸರ್ವನಾಮಗಳು. ಇದ್ರ ಬಗ್ಗೆನೂ ಸಹ ಸಾಕಷ್ಟು ಬಾರಿ ಪ್ರಶ್ನೆ ಕೇಳ್ತಾರೆ ಆತ್ಮಾರ್ಥಕ ಸರ್ವನಾಮದ ಬಗ್ಗೆ. ತಾನು, ತಾವು ಈ ಎರಡು ಶಬ್ದಗಳನ್ನು ಆತ್ಮಾರ್ಥಕ ಸರ್ವನಾಮ ಅಂತ ಹೇಳಿ ಕರೆಯಲಾಗುತ್ತೆ. ಇದಿಷ್ಟು ಸಹ ಸರ್ವನಾಮ ಅಂದರೆ ಏನು, ಅದರ ವಿಧಗಳು ಹಾಗೂ ಅವುಗಳ ವಿವರಣೆ. ಇದೀಗ ನಾವು ಈ ಸರ್ವನಾಮಗಳಿಗೆ ಸಂಬಂಧಿಸಿದಂತೆ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಲಾದ ಕೆಲವು ಪ್ರಶ್ನೆಗಳ ಮಾಹಿತಿಯನ್ನು ಗಮನಿಸೋಣ. ಪ್ರಶ್ನೆ ಒಂದು, ನೀವು ಏಕೆ ಬಂದಿರಿ ಎಂಬಲ್ಲಿ ನೀವು ಎಂಬುದು, ಇದು ಎಫ್ ಡಿ ಎ ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ಕೇಳದಂತಹ ಪ್ರಶ್ನೆ. ನೋಡಿ, ಇಲ್ಲಿ ಒಂದು ವಾಕ್ಯವನ್ನು ಕೊಟ್ಟಿದ್ದಾರೆ. ಆ ವಾಕ್ಯದಲ್ಲಿ ಬಳಕೆಯಾದಂತಹ ನೀವು ಎಂಬ ಶಬ್ದ.
ನೋಡಿ, ಚಾರ್ಟಲ್ಲಿ ನೀವು ಗಮನಿಸಿದ್ರೆ ನೀವು ಎಂಬುದು ಇದು ಮಧ್ಯಮ ಪುರುಷ ಬಹುವಚನ. ನೀವು ಎಂಬುದು ಅಲ್ಲಿ ಆಪ್ಷನ್ ಕೊಟ್ಟಿರ್ತಾರೆ, ಮಧ್ಯಮ ಪುರುಷ ಬಹುವಚನ, ಉತ್ತಮ ಪುರುಷ ಬಹುವಚನ, ಪ್ರಥಮ ಪುರುಷ ಬಹುವಚನ, ಮಧ್ಯಮ ಪುರುಷ ಏಕವಚನ, ಹೀಗೆ. ಹಾಗಾಗಿ ಇಲ್ಲಿ ಪುರುಷ, ಲಿಂಗ, ವಚನ ಇದಿಷ್ಟರ ಮಾಹಿತಿ ನಮಗೆ ಇರಬೇಕು. ನೆಕ್ಸ್ಟ್ ಮತ್ತೊಂದು ಪ್ರಶ್ನೆ, ನಾನು ಹೋದರೆ ಹೋಗಬಹುದು. ಇಲ್ಲಿ ನಾನು ಎಂಬುದು ಡ್ಯಾಶ್ ಪುರುಷ ಸರ್ವನಾಮ. ಇದು ಎಫ್ ಡಿ ಎ ಎರಡು ಸಾವಿರದ ಒಂಬತ್ತರಲ್ಲಿ ಕೇಳಲಾದಂತಹ ಪ್ರಶ್ನೆ. ನಾನು ನೋಡಿ, ನಾನು ಎಲ್ಲಿ ಬರುತ್ತೆ? ಇಲ್ಲಿ. ಇದು ಉತ್ತಮ ಪುರುಷ ಏಕವಚನ. ನಾನು ಎಂಬುದು ಉತ್ತಮ ಪುರುಷ ಏಕವಚನ ಆಗತ್ತೆ. ಡ್ಯಾಶ್ ಪುರುಷ ಸರ್ವನಾಮ ಅಂತ ಹೇಳಿದ್ರೆ ಇಲ್ಲಿ ಉತ್ತಮ ಪುರುಷ ಸರ್ವನಾಮ ಅನ್ನೋದು ಉತ್ತರ. ನೆಕ್ಸ್ಟ್ ಪ್ರಶ್ನೆ ಮೂರು, ನಾವು ಬರುತ್ತೇವೆ ಎಂಬ ವಾಕ್ಯದ ನಾವು ಎಂಬುದು, ಇದು ಎಫ್ ಡಿ ಎ ಎರಡು ಸಾವಿರದ ಐದರಲ್ಲಿ ಕೇಳಿದಂತಹ ಪ್ರಶ್ನೆ. ನಾವು ನೋಡಿ, ಇದು ಇದು ಉತ್ತಮ ಪುರುಷ ಬಹುವಚನ. ಉತ್ತರ ಉತ್ತಮ ಪುರುಷ ಬಹುವಚನ. ಮತ್ತೊಂದು ಪ್ರಶ್ನೆ, ತಾನು ಎಂಬುದು, ಇದು ಎಫ್ ಡಿ ಎ ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ಕೇಳಲಾದ ಪ್ರಶ್ನೆ. ತಾನು ನೋಡಿ, ಇದು ತಾನು, ತಾವು ಇವೆರಡೂ ಸಹ ಆತ್ಮಾರ್ಥಕ ಸರ್ವನಾಮಗಳು. ಹೀಗೆ ಇವುಗಳಿಗೆ ಸಂಬಂಧಪಟ್ಟ ಹಾಗೆ ಇನ್ನೂ ಹಲವಾರು ಪ್ರಶ್ನೆಗಳು ಇದೇ ಮಾದರಿಯಲ್ಲಿ ಬಂದಿದೆ. ನಾನು ಮಾದರಿಯಾಗಿ ಕೆಲವು ಪ್ರಶ್ನೆಗಳನ್ನು ಮಾತ್ರ ಇಲ್ಲಿ ಚರ್ಚಿಸಿದ್ದೇನೆ. ನೀವು ವಿಶೇಷವಾಗಿ ಪುರುಷಾರ್ಥಕ ಹಾಗೂ ಆತ್ಮಾರ್ಥಕ ಸರ್ವನಾಮಗಳನ್ನು ಗಮನದಲ್ಲಿಟ್ಕೊಂಡ್ರೆ ಇವೆರಡರ ಬಗ್ಗೆನೇ ಹೆಚ್ಚು ಪ್ರಶ್ನೆಗಳು ಸರ್ವನಾಮದಲ್ಲಿ ಕೇಳಲಾಗುತ್ತೆ. ವೀಕ್ಷಕರೇ, ಕನ್ನಡ ವ್ಯಾಕರಣಕ್ಕೆ ಸಂಬಂಧಿಸಿದ ಎಲ್ಲ ಮಾಹಿತಿಗಳನ್ನು ಒಳಗೊಂಡ ವಿಡಿಯೋಗಳು ನಿರಂತರವಾಗಿ ನನ್ನ ಚಾನಲಲ್ಲಿ ಬಿಡುಗಡೆ ಆಗುತ್ತಿದ್ದು, ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.